ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾನು ಈಗ ಲಾಗ್ ಶುರು ಮಾಡಾಕ್ತೇನೆ. ಟೈಮ್ ಏನ? ಟೈಮ 6 ಗಂಟೆ, 6:30 ಆಗೈತೆ ಅಂತ ಅನಿಸ್ತೈತಿ. ಇವತ್ತಂದ್ರೂ ಇರಕ್ಕನ ಆಗಲ್ತು ನನಗೆ. 6 ಗಂಟೆಗೆ, 6 ಗಂಟೆ ಆಗೈತೆ ನಾನು ಎದ್ದಾಗ. ಹಾಂ, ಇಲ್ಲೇ ಹೇಳಲ್ಲ. ತಲೆ ಫುಲ್ ನೆತ್ತಿ ನೆತ್ತಿ ಹಿಂಗೆ ಗುದ್ದಾಕತ್ ಬಿಟ್ಟೈತಿ. ರಾತ್ರಿ ಎಲ್ಲ ಸಿಕ್ಕಾಪಟ್ಟೆ ತ್ರಾಸಾತು. ನಮ್ಮ ಮನೆಯವ್ರು ಇವತ್ತು ಆರಾಮೆಲ್ಲ ರೊಟ್ಟಿ ಮಾಡಬೇಡ ಬಿಡು, ಅನ್ನ ಒಂದು ಮಾಡಿಬಿಡು ಅಂತಂದ್ರೆ, ನಿನ್ನೆ ಮಟನ್ ಮಾಡಿದ್ದೆಲ್ಲ ಸಾರು ಐತದ, ಅದನ್ನ ತಿಂತೇನಂತಂದ್ರೆ. ಸದ್ಯಕ್ಕೆ ನಮ್ಮ ಹೆಸರು ಹಿಂಗಾಗೈತೆ ನೋಡಿರಿ. ನೀವು ಮೊನ್ನೆ ಇಡಿ ಹೊಡೆದಾರಲ್ಲ, ಇದ್ರಾಗ ಕಸ ಐತಿಲ್ಲ, ಒಂದೊಂದು ಕಸ ಹಾಕೋಬೇಕು. ಇದೇನು ಸಾಯಾಕತೈತಲ್ಲ ಇದು, ಒಣಗಿ ಹಿಂಗ್ಯಾಕೆ ಒಣಗಾಕತೈತಿ ಇದು? ರೋಗ ನೋಡ್ರಿ, ರೋಗ ಬಿದ್ದೈತಿ.
ಮಂದಿ ಎಲ್ಲ ಈಗ ಎರಡೆರಡು ಸಲ ಎಣ್ಣೆ ಹೊಡೆದಾರ ಮಂದಿ ಎಲ್ಲ.
ಹೆಸ್ರಿಗೆ ಹೆಸ್ರಿಗೆ ಎಣ್ಣೆ ಹೊಡಿಬೇಕಾ?
ಹೌದು ಮತ್ತೆ. ಎರಡೆರಡು ಸಲ ಹೊಡೆದಾರ. ಇದು ನೋಡಿ, ಇದು ಏಕದ ಹಿಂಗ ಹೆಂಗೈತದ? ಬೇರೆ ಐತಲ್ಲ ನೀರು ಅದದ ಕೆಂಪಗ. ಕೆಂಪಾಗೈತಲ್ಲ ಅದ.
ಇದೆಲ್ಲಿ ನೀರು ಅದತ್ತಿ? ಹಾಂ.
ಅಲ್ಲಿ ನೋಡಿದ್ ಹೆಂಗೈತಿ ಬೇರೆನ ಹಿಂಗ ಆಕತ್ ನೋಡಿ ನೀರು ಹಾಸಿರ್ದ ಇದು ಹೆಸರು. ಈಗ ಅಲ್ಲಿ ನೋಡ್ದ ತೆಂಗಿನ ಬಾಳಿ ಮುಂದೆ ನೀರು ಆದತ್ ನೋಡೋದು, ಅದು ಕೆಂಪಾಗೈತ.
ಈಗ ಹಂಗೆ ನೀರು ಹಸದ್ ಬೇಡ ಅಂತೀಯ?
ಈಗ ನೋಡಿ.
ಒಂದೀಟ್ ಆಗಲ್ತು ನೋಡಿ. ಹೌದಾ, ಮಳೆ ಆಗಲ್ತು. ಹೆಸರಿಗೆಲ್ಲ ನೀರು ಹಾಸ್ಬಾರ್ದು ಕರೆ.
ಇಲ್ಲಿ ನಿಂತ್ ನೋಡ್.
ಮಳೆ ಮ್ಯಾಗ ಬರೋ ಬೆಳೆ ಇವೆಲ್ಲ ಆದ್ರೆ ಮಳೆ ಆಗಲ್ತು.
ನಿಂತ್ ನೋಡಿ.
ಕಾಣಿಸ್ತದ.
ಏಕದ ಹಿಂಗ ಪೈಪ್ ಮಠ ಹೆಸರ ಬೇರೆ ಆಗೈತಿ ಅದು.
ಆ ಪೈಪಿನ ಮೂಲೆ ಕಾಂಗ್ರೆಸ್ ಕಸ ಐತ್, ಕೇಳ್ಬೇಕಿಲ್ಲ.
ಇನ್ನೊಂದಿಟ್ಟ ಎತ್ತರ ಆಗ್ಬಿಡು. ಅಲ್ಲಿ ಹೆಸರ ಬೇರೆ ಆಗೈತಿ ಇದು. ಇದು ನೋಡ್ದ.
ಇದು ಮಾತಾಡ್ ಬೇಷ್ ಆತ.
ಅಲ್ಲಿ ಇದು ನೋಡ್ದ, ದಂಡಿಡ್ದ ಏಕ ಬಾಳಿ ಅಂತ ನೀರ್ ಅದತ್ ನೋಡ್.
ಕೆಲ್ಸಗನ ಐತಿ ಕಸ ನೋಡಿದ್ರಾಗ ಇಷ್ಟಂಗೆ ಕಸ ಆತಿದ್ ಕಸ.
ಮಳಿ ನೀರಿಗೆ ಹಾಕತ್ತಳಪ್ಪ, ಮಳಿ ನೀರಿಗೆ.
ಇದು ಸಿಕ್ಕಾಪಟ್ಟೆ ಮಳೆ ನೀರು ಹಾಕ್ಸಿದ್ರು.
ಅದಕ್ಕೆ ಅದ ಈ ತಂಪಿನ ಮೇಲೆ ಇದಂತ್ರು ಮಸ್ತ್.
ಇದು ನಮ್ದು ಹೆಸರೆಲ್ಲ ಮನ್ಗಂಡೈತಿ.
ನಮ್ದು ಇದು ಹೆಸರ್ದ ಆ ಕಂಬದ ಅಂತಿಲ್ಲಟ ಹಿಂಗೆ ಹಿಂಗೆ ಇಟ ಬಾಡಿ ಐತಿ. ಅಲ್ಲಿ ಅಂತೂ ಮಸ್ತ್ ಐತಿ ಯಾಕ.
ಆ ಕಡೆ ಹೆಂಗೈತಿ ನೋಡಿ, ಆ ಕಡೆ ಮನ್ಗಂಡೈತಲ್ಲ ಅದು ಆ ಕಡೆ ದಂಡಿ.
ದಂಡಿ ಮಣ್ಣು ಐತೆ, ತಂಪು ಹಿಡ್ದತ್ತ. ಮುಂದೆ ಬಾವಿ ನೀರು ತುಂಬಿ ಬಾವಿದ ಹಿಂಗೆ ತಂಪು ಹಿಡ್ದತ್ತ.
ಹಾಂ ಹಾಂ, ಇಲ್ಲೆಲ್ಲ ಕುದ್ರಸಿತ್ತಲ್ಲ.
ಇದು ಗರ್ಸ್ನ್ಯಾಗ ಹಿಂಗೆ ಬರಬಾರ್ದು ಹೆಸರು ಮಸ್ತ್ ಬಂತಿದ್ದು ಹೆಸರು ಮಸ್ತ್.
ಹ್ಞೂ.
ಈಗ ನೋಡ್ದೆ ಅದಕ್ಕೆ ಹೆಂಗೆ ಮಾಡ್ನು ನೀರಿಂದ ನನಗೆ ಹಿಂಗೆ ಆತಂದ್ರೆ ಕಾಯಿನಾಗಂಗಿಲ್ಲ ಇದು ಹೆಸರು.
ಹ್ಞೂ ಹೌದು, ಬ್ಯಾಡ ಬೇಡ ನೋಡ್ರಿ. ಮಳೆ ಯಾವ ಇನ್ಯಾವ ಯಾವ್ದೈತಿ ಇನ್ನು? ಮಳೆ ಆಗ್ಬೇಕ್ರಿ, ಮಳಿನ ಆಗೋಲ್ಲಪ್ಪ.
ಇದೇನು ಬಾಡಿರೋದಿಲ್ಲ ಏನಿಲ್ಲ ಅದ ಹಿಂಗೆ.
ಆ ಕಾಂಗ್ರೆಸ್ ಕಸ ನೋಡು, ತಲೆ ಉದ್ದ ಬೆಳೆದೈತಿ.
ಹೋಗಪ್ಪ, ಅದನ್ನೊಂದು ಕೇಳು, ಅಲ್ಲಿ ಒಂದು ಇಟ್ಟ ಕೂತು ಅದನ್ನೊಂದು ಇಟ್ಟ ಕೇಳು.
ಇದನ್ನ ಹುಲಿ ಗಿಡ ಇದ್ರದ ಹುಟ್ಟೈತೆ ನೋಡಿ, ಉಕ್ಕಿ ತೆಗಿಯೋದನ್ನ ಕಡೆ.
ಏನಿಲ್ಲ.
ಅಕ್ಕಿ ತೆಗಿ ಬೆಂಗಡೆ ಹಾಕಿರಲ್ತಿಕ.
ಅದಕ್ಕೆ ನಾನು ವಿಚಾರ ನೋಡ್ಬೇಕಂತ ಬಿಟ್ಟಿದ್ನಿ ಇದನ್ನ ಮೊನ್ನೆ.
ಮುಂಜಾನೆ ಕಳೆನ ಅಡುಗೆ ಮನ್ಯಾಗ ಅಡುಗೆ ಮಾಡೋದು ಬಿಟ್ಟು ಹೊಲದಾಗ ನೀರು ಅಂದ್ರೆ ಹೆಸ್ರಿಗೆ ನೀರು ಹಾಸ್ಬೇಕಂತ ಅಂದ್ಕೊಂಡೇವಿ.
ಸ್ಪ್ರಿಂಕ್ಲರ್ ಹಚ್ಚಿದ್ರೆ ಇಷ್ಟೇನು ಉಣ್ಣಂಗಿಲ್ಲ.
ಯಾಕಂದ್ರೆ ಹೆಸ್ರಿಗೆ ನೀರು ಹಾಸಿದ್ರೆ ಅದು ಕಾಯಿ ಚಲೋ ಆಕ್ಕೈತೇನಿಲ್ಲ ಅನ್ನೋ ಒಂದು ಗೊಂದಲ. ಹಂಗಾಗಿ ಇಲ್ಲಿ ನೀರು ಹಾದಲ್ಲಿ ಅದು ಒಂದಿಟ್ಟು ಕಲರ್ ಬೇರೆ ಐತಿ, ನೀರು ಹಾಯ್ಲಾರಲ್ಲಿ ಮಸ್ತ್ ಐತಿ ಹೆಸರು. ಅದಕ್ಕೆ ಯೋಚನೆ ಮಾಡಾಕತ್ತೇವೆ ನೀರು ಹಾಸ್ಬೇಕೋ ಏನು ಹಾಸ್ಬಾರ್ದು ಅಂಥೇಳಿ.
ಇನ್ನೆರಡು ದಿನ ನೋಡಿ ನೋಡಿ ಏನು ಕತ್ತಕತ್ತಿ.
ಇದು ಕಸಕ ಹಿಂಗೆ ಒಯ್ ಅನ್ನಕತ್ತನ ಇದು.
ಬಾ.
ಕಿರ್ಸ್ಗನ್ ಐತನ ಇದ್ರಾಗ? ಇದ್ರಾಗ ಕಿರ್ಸ್ಗನ್ ಐತಿ ನೋಡಿ, ಇಲ್ಲೇ ಅಡ್ಡಾಡ್ತೀವಿ. ಒಂದಿಟ್ಟು ಕಿರ್ಸ್ಗನ್ ಕಿತ್ಕೊಂಡ್ ಬರಕ್ಕೆ ಪಲ್ಯ ಮಾಡಕ್ಕೆ. ಗೋಳಿ ಕಸ ಅಂದ್ರೆ ಜಗ್ಗಿ ಐತಿ, ಅದನ್ನೂ ಪಲ್ಯ ಮಾಡ್ತಾರೆ. ಈ ಕಡೆ ನಮ್ಮ ಕಡೆ ತಿನ್ನಂಗಿಲ್ಲ.
ಗೋಳಿ ಕಸ ಅಂತಾಳಲ್ಲಿ ಬೋಳಿ.
ಯಾಕೆ ಬೋಳಿ ಅಂತಿ? ಹಾಂ, ನಾನು ಬೈಬೇಕನ್ನೋ ಖುಷಿ ಬೋಳಿ ಅಂತ ನೋಡ್ರಿ. ಅದೊಂದು ಬೈಗಳ ನಮ್ಮ ಕಡೆ. ನಮ್ಮ ಕಡೆ ವಿಚಿತ್ರ ವಿಚಿತ್ರ ಬೈಗಳುಗಳು. ಬಾಂಡೆ ಇಟ್ಟು ಬಂದೇನು ಹೊರಗೆ. ಇವತ್ತು ಚಾ ಇವತ್ತು ಏ ವೆಂಕಟೇಶ, ನಿಂದ ನಾಲ್ಕೈದು ಏನೈತೆ ಅದ? ಚಾ ಕಾಸಿದ್ನಲ್ಲ, ಚಾ ಸಕ್ರೆಗಿಲ್ಲ ಅದಕ್ಕೆ. ಅದಕ್ಕೆ ಇನ್ನು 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 ಯಾವತ್ತೂ ಚಾ ಕಾಸೋದಿಲ್ಲ.
ಇನ್ನು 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 ಯಾವತ್ತೂ ನಾ ಅಡಿಗೆ ಮಾಡಂಗಿಲ್ಲ. ಇನ್ನು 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 ನಿನ್ನ ಸಂಜೆನಾಗ ಆದ ಅನುಭೋಗ. ಇನ್ನು ಇನ್ನು ಯಾವತ್ತೂ ನಾ ಅಡಿಗೆ ಮಾಡ.
ನಾಯ್ ಅದೇನಾಯ್ತಂದ್ರೆ ಸಿಕ್ಕಾಪಟ್ಟೆ ಕೊಬ್ಬರಿ ಹಾಕಿದ್ರೆ ಸುಕ್ಕ ಹೆಂಗೆ ಚಲೋ ಆಕೈತಿ, ಸಾರು ಚಲೋ ಆಗೈತಿ.
ಮಸ್ತ್ ಅಲ್ಲಿ ಕಟ್ಟಿ ಹೆಸರು ಮಸ್ತ್ ಐತಿ.
ನಮ್ಮ ಹೆಸರು ನಾವು ಅನ್ಕೊಂಡಿರ್ಕಿಲ್ಲ ಖರೇನ. ಯಾಕಂದ್ರೆ ಇದು ಫುಲ್ ಕಲ್ಲ. ಇದಕ್ಕೆ ಏನಂದ್ರೆ ಹೋದ ಸಲ ಗೊಂಜಾಳ ತಗೊಂಡು ಕುರಿ ತರ್ಬಿಸಿದ್ವಿ ನಾವು. ಗೊಂಜಾಳ ಹಾಕದಿಂದ ಗೊಂಜಾಳ ಓ ಕುರಿ ತರ್ಬಿದ್ನಲ್ಲ ಇದು. ಹಾಂ ಹಾಂ ಹಾಂ, ಅಂದಾಗ ಮತ್ತೆ ಹಿಂಗೆ ಬಂದೈತಿ. ಅದಕ್ಕೆ ನಾನು ಯಾವಾಗಲೂ ಹೇಳ್ತೇನೆ, ಅರ್ಗ ಆರ್ಗಾನಿಕ್ ಅಂತಂದ್ರೆ ಸಗಣಿ ಗೊಬ್ಬರ, ಕುರಿ ಗೊಬ್ಬರ ಹಾಕ್ಬೇಕು, ರಾಸಾಯನಿಕ ಗೊಬ್ಬರ ಹಾಕ್ಬಾರ್ದು.
ಇಲ್ಲಿ ನಿಂತ್ ನೋಡಿ ಹೆಂಗ್ ಕಾಣ್ತೈತಿ ನೋಡಿ. ಅಲ್ಲಿ ಇಲ್ಲಿ ನಿಂತ್ ನೋಡಿ ಹೆಂಗ್ ಕಾಣ.
ಮಣ್ಣಿನ ಫಲವತ್ತತೆ ಕಡಿಮೆ ಮಾಡ್ಕೊತನ ಬರ್ತೈತಿ, ಅದು ಅದಕ್ಕನ ಹೊಂದ್ಕೊಂಡ್ಬಿಡ್ತೈತಿ. ನಾವು ಹೆಂಗೆ ಈಗ ಏನಾದರೂ ಆರಾಮಿರ್ಲ ಅಂದ್ರೆ ಇಂಜೆಕ್ಷನ್ ಗುಳಿಗೆಗೆ ಹೊಂದ್ಕೋತೀವಲ್ಲ, ನಮ್ಮ ಬಾಡಿ ಹೆಂಗೆ ಹೊಂದ್ಕೋತೈತಲ್ಲ ಹಂಗೆ ಇದು ಹಂಗೆ ಹೊಂದ್ಕೊಂಡ್ಬಿಡ್ತೈತಿ.
ಅವ್ನ್ ತಗೊಂಡ್
ನೀ ಏನು ಮಾಡ್ತಿ?
ನಾ ನೀರ್ ಹಾಕ್ತೇನೆ.
ನೀರು ಬಿಟ್ಟಿನಾ?
ಅವ್ನ್ ತೆಂಗಿನಕಾಯಿ ನೀರ್
ಮತ್ತು ಗೌರಿನ ಎಲ್ಲಾರ ಕಟ್ಬೇಕು.
ಈಗ ಮೇವ್ ಹಾಕಿನ ಅವ್ರಿಗೆ ಸ್ಪ್ರಿಂಕ್ಲರ್ದು ಹಚ್ಚಿ ಕೊಟ್ಟು ಕಟ್ ಒಂದ್ ತಾಸು ತೊಗೊಂಡ್ ಹೋಗ್ತಾನ ಅಲ್ಲಿ.
ಹ್ಞೂ ಆಯ್ತಾ. ಹಾಗಾಗಿ ನಾನು ಅದ ಅನ್ಕೋತೀನಿ, ನಂಗೆ ನೆನಪಿಲ್ಲ ಕುರಿ ತರ್ಬಿಸಿದ್ದು. ಅಂದ್ರೆ ಗೊಂಜಾಳ ಹಾಕಿಂತ ಮೊದಲು ಅಂತ ಅಂದ್ಕೊಂಡು ಕುರಿ ಗೊಬ್ಬರ ಐತಲ್ಲ, ಏನಂದ್ರೆ ಏನೂ ಇಲ್ಲ ಇದು. ಈ ಮಣ್ಣಿನೊಳಗೆ ಒಂಚೂರು ಕುರಿ ಒಂದು ಗೊಬ್ಬರ ಒಂದು ಬಿಟ್ಟರೆ ಬೇರೆ ಯಾವುದು ಏನೂ ಹಾಕಿಲ್ಲ ನಾವು. ಬರೀ ಕಲ್ಲು. ಯಾಕಂದ್ರೆ ಈಗ ಅದನ್ನು ಹೊಲ ಎಲ್ಲ ರೆಡಿ ಮಾಡ್ಕೊಂಡೀವಲ್ಲ, ಹೊಲ ರೆಡಿ ಮಾಡ್ಕೊಂಡೀವಿ ಅಂತಂದ್ರೆ ಮಣ್ಣು ಏನೂ ಕಡ್ಸಿಲ್ಲ. ಇಲ್ಲೇನು ಐತಲ್ಲ ಇದನ್ನ ಗರಸನ ಮಳೆ ನೀರಷ್ಟು ಸುರ್ಸೇವಿ ನೋಡು, ಒಂದು 2-3 ಟ್ಯಾಂಕರ್ ಏನೋ ಮಳೆ ನೀರು ಸುರ್ಸೇವಿ. ಮಳೆ ನೀರು ಅಂತಂದ್ರೆ ಗೊತ್ತಾಗೈತೆ ಅಂತ ಅನ್ಕೋತೀನಿ. ಸುಗರ್ ಫ್ಯಾಕ್ಟ್ರಿದು ಅದು ಕಬ್ಬು ಮಾಡಕ್ಕೆ ಅದು ಎಲ್ಲ ವೇಸ್ಟ್ ಬರ್ತೈತಲ್ಲ, ಅದು ಅದಕ್ಕೆ ಇವು ಕಲ್ಲು ಏನಕ್ಕೆ ಅದೊಂಥರ ಅಸಿಡ್ ಇದ್ದಂಗೆ ಅಂತ ಅನಿಸ್ತೈತಿ. ಅಸಿಡ್ಡಾ ಏನೋ ಕಲ್ಲು ಹೋಗಿ ಮಣ್ಣು ಆಕ್ಕೈತೆ ಅದಕ್ಕೆ. ಅಂದ್ರೆ ಕಲ್ಲಿನ ಮೇಲೆ ನೀರು ಹಾಕಿದೆ ಅಂದ್ರೆ ಗರ್ಸ್ ಕಲ್ಲು ಇರ್ತೈತಲ್ಲ, ಅದು ಕರಗಿ ಮಣ್ಣು ಆಕ್ಕೈತಿ. ಹಾಗಾಗಿ ಅದನ್ನಷ್ಟು ಹಾಕಿದ್ವಿ. ಅದಷ್ಟಕ್ಕನ ಇಲ್ಲೆಲ್ಲ ಫುಲ್ ದೊಡ್ಡ ದೊಡ್ಡ ಕಲ್ಲಿದ್ವಲ್ಲ, ನಮ್ಮ ಮನೆಯವರೆಲ್ಲ ಆರಿಸಿ ತೆಗೆದು ಒಗ್ದಾರ. ಬರೀ ಕಲ್ಲು ಐತಿ, ಬರೀ ಗರ್ಸ ಐತಿ. ನಾವು ಹಂಗಾರ ಲಘುನ ಲಘುನ ಈ ಹೊಲ ಮಣ್ಣು ಮಾಡ್ಕೊಂಡು ಮಣ್ಣಂತೂ ಕಡ್ಸೋಕೆ ಆಗಂಗಿಲ್ಲ. ಯಾಕಂದ್ರೆ ನಾವು ಅಯ್ಯೋ ಯಾರು ತೆಂಗಿನಕಾಯಿ ಇಟ್ಟಾರ ನೋಡ್ರಿ. ಮಣ್ಣು ಕಡಿಸ್ಬೇಕಂದ್ರೆ ಅದಕ್ಕೆ 1 ಲಕ್ಷ 2 ಲಕ್ಷ ರೂಪಾಯಿ ಬೇಕು ಮಣ್ಣು ಕಡ್ಸೋಕೆ. ಹಾಗಾಗಿ ಬೇಡ ಅಂಥೇಳಿ ಇದನ್ನು ರೆಡಿ ಮಾಡ್ಕೊಂಡ್ರಾತು ಅಂಥೇಳಿ ಮಾಡಿದ್ವಿ. ಹೆಸರು ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಬಂತು. ಯಾಕಂದ್ರೆ ಮಡ್ಡಿ ಹೊಲದಾಗ ಹಿಂಗೆ ಬರಂಗಿಲ್ಲ. ನಾನು ಅದನ್ನ ನಮ್ಮ ಮನೆಯವ್ರಿಗೆ ಯಾವಾಗಲೂ ಅದನ್ನೇ ಹೇಳ್ತಿರ್ತೇನೆ, ಸಗಣಿ ಗೊಬ್ಬರ ಹಾಕೋನು, ಕುರಿ ಗೊಬ್ಬರ ಹಾಕೋನು, ರಾಸಾಯನಿಕ ಗೊಬ್ಬರ ಹಾಕೋದು ಬೇಡ ಅಂಥೇಳಿ. ಅವ್ರು ನನ್ನ ಮಾತು ಕೇಳಂಗಿಲ್ಲ, ನಾನು ಸುಮ್ಮ ಬಿಟ್ಟು ಬಿಡ್ದೇನಿ. ಮತ್ತೇನು ಮಾಡೋಕ್ಕಾಕೈತಿ ಹೇಳ್ರಿ, ಕೇಳದೇ ಇರೋರ ಜೊತೆ ಗುದ್ದಾಡೋಕ್ಕಾಕೈತೆ? ಗುದ್ದಾಡೋಕ್ಕಂತೂ ಆಗಂಗಿಲ್ಲ. ನಾನು ಮತ್ತು ಆಮ್ಯಾಗ ಸಿಗ್ತೇನೆ. ರೊಟ್ಟಿ ಇಲ್ಲ ಮನ್ಯಾಗ, ನೋಡ್ಬೇಕು. ಒಂದಿಟ ಓಕೆ ಓಕೆ ಅಂತ ಅನ್ಸಾಕತೈತಿ. ತಲೆನೋವು ಕಡಿಮೆ ಆತಂದ್ರೆ ನೋಡ್ಬೇಕು, ಗೌರ್ಮೆಂಟ್ ದವಾಖಾನಿಗೆ ಹೋಗ್ಬೇಕಂತ ಅನ್ಕೊಳಕತ್ತೀನಿ. ಹಿಂಗೆ ಇದಕ್ಕದು ಟ್ರೈ ಮಾಡ್ತಿರ್ತೀವಲ್ಲ, ಟ್ಯಾಬ್ಲೆಟ್ ತೊಗೊಳಕ್ಕೂ ಒಂಥರ ಹೆದರಿಕೆ ಪ್ರೆಗ್ನೆನ್ಸಿಗಾಗಿ ಟ್ರೈ ಮಾಡುವಾಗ. ಊರಿಗೊಂದು ಹೋಗೋದೈತಿ, ನಮ್ಮ ಊರಿಗೆ ಯಾವ್ಯಾವ್ದಕ್ಕೈತೆ ಗೊತ್ತಿಲ್ಲ, ನೋಡ್ಬೇಕು. ಪಾಪ ಅಲ್ಲಿ ಅವಾಗೂ ಸಹಿತ ಆರಾಮಿಲ್ಲ ಅವ್ರಿಗೆ, ಆರಾಮಿಲ್ಲ ಒಂದು 8 ದಿನ ಆತೇನೋ. ಅವರು ಫುಲ್ ಮೊನ್ನೆ ಎಲ್ಲ ಫುಲ್ ಕಟ್ಟಾಗಿಬಿಟ್ಟಿದ್ರು. ನಾನೀಗ ಇಲ್ಲೇ ರೊಟ್ಟಿ ಮಾಡಾಕತ್ತೇನಿ. ಇವತ್ತು ಮುಂಜಾನೆ ಏನು ಲಾಗ್ ಶುರು ಮಾಡಿದ್ನಲ್ಲ, ದಿನ ಬರೀ ರೊಟ್ಟಿ ಮಾಡೋದನ್ನ ಶೇರ್ ಮಾಡೋದಕ್ಕೆ ಅಂಥೇಳಿ ಇಲ್ಲೇ ರೊಟ್ಟಿ ಮಾಡಾಕತ್ತೇನಿ. ನಮ್ಮ ಮನೆಯವ್ರು ಏನು ಮಾಡಾಕತ್ತ ಹೇಳ್ರಿ, ಒಳಗೆ ಖಡಕ್ ರೊಟ್ಟಿ ಅದಾವಲ್ಲ ಅವ್ನು ತೊಗೊಂಬಂದು ತಿನ್ನಾಕತ್ತಾರ. ಹಿಂಗಾದ್ರೆ ನಾನು ಹೆಂಗೆ ಅರ್ಥ ಮಾಡ್ಕೋಬೇಕು ಹೇಳಿ ನಾನು?
ನಾ ಬಿಸಿ ರೊಟ್ಟಿ ತಿನ್ನಂಗಿಲ್ಲ.
ಹೌದಾ? ಇದ ಮಾತಾ, ಇದ ಮಾತಾ?
ಹ್ಮ್. ಹ್ಮ್.
ಎಷ್ಟು ಸಲ ಬಿಸಿ ರೊಟ್ಟಿ ತಿನ್ನೋ ಲಾಗ್ ಹಾಕಿಲ್ಲ ನಾನು, ಹೇಳ್ರಿ ನೀವು ಹೇಳ್ರಿ.
ಒಮ್ಮೆ.
ಇವ್ರನ್ನ ಅರ್ಥ ಮಾಡ್ಕೊಳ್ಳೋದಾರ ಹೆಂಗೆ ಹೇಳಿ? ನಾನು ಇಲ್ಲಿ ಬಿಸಿ ರೊಟ್ಟಿ ಮಾಡಾಕತ್ತೇನೆ, ಇಷ್ಟಕ್ಕೊಂದು ರೊಟ್ಟಿ ಅದಾವೆ, ಒಂದು 10-15 ರೊಟ್ಟಿ ಮಾಡೀನಿ ನಾನೀಗ ಆಲ್ರೆಡಿ. ರೊಟ್ಟಿ ಇಲ್ಲಪ್ಪ, ರೊಟ್ಟಿ ಆಗಿಲ್ಲ ಬಿಡು, ತಂಗಳು ರೊಟ್ಟಿ ತಿನ್ನಾಕತ್ತಾರ ಅನ್ನೋದೈತೆ. ಈ ಥರ ಆದ್ರೆ ಅರ್ಥ ಮಾಡ್ಕೊಳಕ್ಕೆ ಎಷ್ಟು ವರ್ಷ ಆದ್ರೂ ಸಾಧ್ಯ ಹೇಳ್ರಿ? ಸಾಧ್ಯನೇ ಇಲ್ಲ. ಯಾಕಂದ್ರೆ ನಾನು ರೊಟ್ಟಿ ಮಾಡದೇ ಇರುವಾಗ ಯಾ ನಮೂನಿ ಜಗಳ ಮಾಡ್ತಾರಂತಂದು ಬೇಕಾದ್ರೆ ನಾನು ಅದನ್ನು ಪ್ರೂಫ್ ಸಮೇತ ನಿಮ್ಗೆ ತೋರಿಸ್ತೇನೆ. ರೊಟ್ಟಿ ಮಾಡಿದಾಗ ರೊಟ್ಟಿ ತಿನ್ನಂಗಿಲ್ಲ, ರೊಟ್ಟಿ ಮಾಡ್ಲಾರಾಗ ಅಯ್ಯ ಏನು ಮಾಡ್ತೀನಿ ನೀನು, ಮನ್ಯಾಗ ಇರ್ತಿ, ಖಾಲಿನೇ ಇರ್ತಿ, ಬಿಸಿ ರೊಟ್ಟಿ ಮಾಡೋಕ್ಕಾಗಂಗಿಲ್ಲ, ಒಂದು ಎರಡು ರೊಟ್ಟಿ ಮಾಡೋಕ್ಕಾಗಂಗಿಲ್ಲ ಅಂತ ಮತ್ತು ನಮ್ಮ ಅವ್ವ ಫೋನ್ ಹೊಕ್ಕೈತಿ. ಇಲ್ಲೇ ಎಷ್ಟ ಮಾತುಕತೆ ಮುಗಿಯಂಗಿಲ್ಲ ಅದು. ನಮ್ಮ ಅವ್ವ ಫೋನ್ ಹೊಕ್ಕೈತಿ, ಅಯ್ಯ ಬರೀ ಫೋನ್ ಹಿಡ್ಕೊಂಡು ಕುಂದಿರ್ತಾಳೆ ಆಕೆ, ಅಡುಗೆ ಮಾಡಂಗಿಲ್ಲ ಏನಿಲ್ಲ ತಿನ್ನಾಕ. ತಿಂಗ್ಳದಾಗ ಒಂದು ಎರಡು ಸಲಾರ ಹೋಗಿ ಬಿಟ್ಟಿರ್ತದೆ ಮತ್ತು ನಮ್ಮ ಅವ್ವ ಕಂಪ್ಲೇಂಟ್. ಹಂಗಾರೆ ಇವತ್ತು ರೊಟ್ಟಿ ಅದಾವ ಬಿಡು, ಹಂಗಾರೆ ರೊಟ್ಟಿ ಅದಾವು ತಿನ್ನಂಗಿಲ್ಲ ಅಂಥೇಳಿ ನಾನು ಅವತ್ತು ಮಾಡೋದು ಬಿಟ್ಟಿರ್ತೇನಲ್ಲ, ಅವತ್ತು ಮುದ್ದಮ್ ಜಗಳ. ಇರಲಿ ಇರಲಿ, ಸಹಿಸ್ಕೊತೆ ನಾನು. ನಾನೀಗ ಮುಟ್ಗಿ ಮಾಡ್ಕೋತೇನೆ. ನಂಗೆ ಮುಟ್ಗಿ ತಿನ್ಬೇಕಂತ ಅನಿಸ್ತ, ಹಾಗಾಗಿ ಮುಟ್ಗಿ ಹೆಂಗೆ ಮಾಡೋದಂತೇಳಿ ಭಾಳಷ್ಟು ಸಲ ಶೇರ್ ಮಾಡ್ಕೊಂಡೇನಿ. ಮುಟ್ಗಿ ಮಾಡೋಕೆ ನಾವು ರೊಟ್ಟಿ ಮಾಡ್ತೇವಲ್ಲ, ಈಗ ಇದು ಎರಡು ರೊಟ್ಟಿ ಆಗುವಂಥದ್ದು ಇತ್ತಂದ್ರೆ ಮೂರು ರೊಟ್ಟಿ ಆಗುವಷ್ಟು ನಾವು ಹಿಟ್ಟು ತೊಗೋಬೇಕು. ಅಂದ್ರೆ ದಪ್ಪ ಮಾಡ್ಕೋಬೇಕು ನಾವು, ಅತಿ ದಪ್ಪನೂ ಅಲ್ಲ, ಎಷ್ಟು ದಪ್ಪ ಮಾಡ್ಕೋತಿಲ್ಲ ಅಷ್ಟು ಚಲೋ ಆಕ್ಕಾವ ರೊಟ್ಟಿ, ಮೆತ್ತಗೆ ಆಕೈತಿ, ಬುರು ಬುರು ಉಬ್ಬಿ ಬರ್ತೈತೆ ಅದ ಪುರಿಗತೆನ. ಈಗೆಲ್ಲ ರೊಟ್ಟಿ ಮಾಡಾಕತ್ತೇನಿ, ರೊಟ್ಟಿ ರೆಡಿ ಆಗೈತದ. ಅನ್ನಕ್ಕೆ ಇಡ್ತೇನೆ. ಇವತ್ತು ಅನ್ನ ಈಗ ಮಾಡಾಕತ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ರುಚಿ ಆಕೈತಿ ಮುಟ್ಗಿ. ತುಪ್ಪ, ಹಸಿ ಖಾರ ಹಾಕಿನೂ ಮಾಡ್ಬೋದು, ಮತ್ತು ಒಣ ಖಾರ ಹಾಕಿನೂ ಮಾಡ್ಬೋದು. ಒಣ ಖಾರ ಅಂದ್ರೆ ಕೆಂಪು ಖಾರ, ಇಲ್ಲಾಂದ್ರೆ ಪುಂಡಿ ಪಲ್ಯ ಮಾಡಿರ್ತೀವಲ್ಲ ನಾವು, ಪುಂಡಿ ಪಲ್ಯ ಹಾಕಿನೂ ಮಾಡಿರ್ತೀವಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ರುಚಿ ಆಕೈತಿ. ಇನ್ನೊಂದು ಏನಂತಂದ್ರೆ ಉಪ್ಪಿನಕಾಯಿ ಮತ್ತು ಶೇಂಗಾ ಚಟ್ನಿ ಬರ್ತೈತಲ್ಲ, ಅದನ್ನು ತುಪ್ಪ ಹಾಕಿ ಮಾಡಿದ್ರಂತೂ ಅಬ್ಬಬ್ಬಬ್ಬಾ, ಎಷ್ಟು ತಿಂದ್ರೂ ಸಾಕಂತ ಅನ್ಸಲ್ಲ ರೀ, ಅಷ್ಟು ರುಚಿ ಆಗ್ತೈತಿ. ನಾನು ಎರಡು ಸಲ ತೊಳ್ಕೊತೀನಿ ಇವು ರೇಷನ್ ಅಕ್ಕಿ. ಇಲ್ಲಿ ರೊಟ್ಟಿನೂ ರೆಡಿ ಆತ. ಹಿಂಗಿರ್ಬೇಕು ನೋಡ್ರಿ ರೊಟ್ಟಿ. ಈಗ ಅದನ್ನು ಇಲ್ಲಿ ಇಟ್ಟೇನಿ, ಅನ್ನಕ್ಕಿಟ್ಟ ಅದನ್ನು ಮುಟ್ಗಿ ಮಾಡ್ಕೋತೇನೆ ನಾನು. ಕೈಯ ಸುಡು ತವಿ ಐತಿ, ಇದನ್ನ ಇಷ್ಟುದ್ದ ಇಟ್ಟೇನಿ, ಕಡದಿಲ್ಲ ಅದನ್ನ. ನಮ್ಮ ಮನೆಯವ್ರು ಇದ್ದಿದ್ರ ಅಂದ್ರೆ ಯಪ್ಪ ಯಾ ನಮನಿ ಹೂ ಏರ್ತಿದ್ದ ಅಂದಿ ನನಗೆ. ಅದು ಈ ಗಾಳಿಗೆ ರೀ ಹಾರಾಡ್ತೈತಲ್ಲ ಹಂಗೆ.
ಹಿಂಗೆಲ್ಲ ಹಾಕಿರ್ತೈತಿ. ನಾ ಎಲ್ಲಿ ತಿರುಗಿ ನನ್ನ ಮ್ಯಾಗ ಬೀಳ್ತೈತೆ ಅಂತೇಳಿ ತವಿ ಹೋಗಿದ್ರೆ ಅದು ಖಾಲಿ ಮ್ಯಾಗ ಬಿತ್ತಂದ್ರೆ ಅದು ಒಂದು ಹೆದರಿಕೆ. ಸುಡು ತವಿ ಕಾಲಾಗ ಗೀಚ್ ಹೋಕ್ಕೈತಿ. ಕೋಳಿದಂದು ಹಾಕೋದೊಂದು ತತ್ತಿ ಯಾ ನಮೂನಿ ಉದುರ್ತಾವ ನೋಡ್ರಿ. ಈ ದೊಡ್ಡ ಕಟ್ಟಿಗೆ ಹಾಕಿನಂದ್ರೆ ಹಗಲಂಗಲ ಕಟ್ಟಿಗೆ ಹಾಕು ಉಸಾವ್ರಿ ಬರಂಗಿಲ್ಲ ಅಂತ ಹೇಳಿ ಉದ್ದಿನ ಕಟ್ಟಿಗೆ ಇಟ್ಟೇನದನ, ಅದು ಹಂಗೆ ಮಾಡತ್ ನನಗೆ. ಬರೀಗ ಮುಟ್ಗಿ ಮಾಡೋಣಂತ. ಇದ ತುಪ್ಪ ಕಾಣಿಸ್ತೈತಲ್ಲ, ಅಂದ್ರೆ ಗಾಳ ಭಾಳ ಐತಿ. ಇಲ್ಲೇ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡೇನಿ, ಇನ್ನೊಂದಿಷ್ಟು ಜಜ್ಕೊಂಡೇನಿ. ಆಗ ಬಿಸಿ ಬಿಸಿದ ಮಾಡ್ಬೇಕು, ಇದನ್ನು ಆರಬಾರ್ದು. ಯಪ್ಪ, ಅನಾಹುತ ಆಕೈತಿ ಅಂತ. ಸ್ವಲ್ಪದ್ರಾಗ ಮಿಸ್. ಖಾರ ಎಷ್ಟು ಬೇಕು ನೋಡಿ, ಖಾರಕ್ಕೆ ಅನುಗುಣವಾಗಿ ಖಾರ. ಜೀರಿಗೆ ಪೌಡರ್ ಇತ್ತಂದ್ರೆ ಜೀರಿಗೆ ಪೌಡರ್ನು ಹಾಕೋಬೇಕು. ಜೀರಿಗೆ ಪೌಡರ್ ಒಳಗೈತಿ. ರುಚಿಗೆ ತಕ್ಕಷ್ಟ ಉಪ್ಪು, ಅಂದ್ರೆ ಒಂದೀಟು ಉಪ್ಪು ಹಾಕೋಬೇಕು. ತುಪ್ಪ ಕಾಣಿಸ್ತೈತಲ್ಲ, ತುಪ್ಪ ಒಂದಿಟ್ಟು ಬಾಳನ ಹಾಕೋಬೇಕು ಇದಕ್ಕೆ, ಅಂದಾಗ ಚಲೋ ಆಗ್ತೈತೆ ಅದು. ಈಗ ಇದನ್ನ ಇಷ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಆಹಾ, ನೋಡಿದ್ರೆ ನನ್ನ ಬಾಯಾಗ ಜೊಳು ಜೊಳು ನೀರು, ನಿಮ್ಮ ಬಾಯಾಗ ಜೊಳು ಜೊಳು ನೀರು ಬರಾಕತ್ತಿರ್ಬೋದ. ಆಹಾ, ಯಾವಾಗ ತಿಂದೇನಂತ ಅನ್ಸಾಕತ್ತೈತಿ. ಏನು ರುಕ್ಮಿಣಿ ನೀನು, ನಮಗೂ ಆಸೆ. ಏ ಸರಿ ನೀ ನಮಗೂ ಆಸೆ ಹಸ್ತಿ ಅಂತಂತೀರೇನೋ ನೀವು. ಕೊತ್ತಂಬರಿ ಒಂದು ಇಟ ಕಟ್ ಮಾಡಿ ಹಾಕೋಬೇಕು ಇದ್ರೊಳಗೆ. ಕೊತ್ತಂಬರಿ ಇಲ್ಲಿ ತೊಳೆದಿಟ್ಟೇನಿ, ಅಲ್ಲಿ ಹೋಗಿ ತರಕ್ಕೆ. ಇನ್ನೊಂದಿಟ್ಟು ತುಪ್ಪ ಹಾಕೋತೀನಿ, ಯಾಕಂದ್ರೆ ತುಪ್ಪ ಭಾಳ ಅದ್ರಿಂದ ಚಲೋ. ಮನ್ಯಾಗ ಐತಿ ಆರಾಮ್ಸೆ ನಿಮ್ಗೆ ಗೌರಿ ತುಪ್ಪ, ಚಿಂತಿಲ್ಲ. ಬೆಣ್ಣೆಯಾರ ಹಾಕು, ಹಸಿ ಬೆಣ್ಣೆಯಾರ ಹಾಕೋಬೋದ, ತುಪ್ಪಾರ ಹಾಕೋಬೋದ, ಇಲ್ಲಾಂದ್ರೆ ಅಡುಗೆ ಹಾಕೋ ಎಣ್ಣೆ ಹಾಕ್ತಿಲ್ಲ, ಅದನ್ನಾರ ಹಾಕೋಬೋದು, ಯಾವುದಾದ್ರೂ ಹಾಕೋಬೋದು. ನನ್ನ ಕರ್ಲಿ ಈಗ ಬಾಯಾಗ ನೀರು ಬರಾಕತ್ತಾವ. ರೊಟ್ಟಿಯಿಂದ ಮುಟ್ಟಿದ್ವಿ. ಈಗ ಮಸ್ತ್ ಐತಿ.
ನಂಗೆ ಮುಟ್ಗಿ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅದು ಅವ್ವ, ನಾವು ಸಣ್ಣರಿದ್ದಾಗ ಅವ್ವ ರೊಟ್ಟಿ ಮಾಡಿಕೊಡ್ತಿದ್ದಳು, ಅಪ್ಪ ಮುಟ್ಗಿ ಮಾಡಿಕೊಡ್ತಿದ್ದ. ಆ ರುಚಿ ಅಂತೂ ಮರೆಯೋಕ್ಕನ ಆಗಂಗಿಲ್ಲ. ನಾವು ಏನೋ ಹಾಕಿ ಮಾಡ್ಕೊಂಡ್ರು ಅದು ಕೈ ರುಚಿ ಅಂತ ಇರ್ತೈತಲ್ರಿ ಅದು. ಕೈ ರುಚಿ, ಪ್ರೀತಿ ರುಚಿ, ಅದನ್ನು ಬೇರೆ ಯಾರಿಂದನೂ ತಂದು ಕೊಡೋಕ್ಕಾಗಂಗಿಲ್ಲ. ಅವಾಗ ಅಲ್ಲಿ ಆಕಳುಗಳಿದ್ದು, ಬೆಣ್ಣೆ ಹಾಕಿ ಮುಟ್ಗಿ ಮಾಡಿ ಕೊಟ್ಬಿಡ್ತಿದ್ರು, ತಿಂದು ಬಿಡ್ತಿದ್ವಿ. ಮುಟ್ಗಿ ರೆಡಿ. ಸೈಡ್ ಉಪ್ಪಿನಕಾಯಿ ನೆಚ್ಕೊಂಡು ತಿನ್ಬೋದು ಇದಕ್ಕೆ. ಯಾರಿಗೆಲ್ಲ ವಿಡಿಯೋ ನೋಡಿ ತಿನ್ಬೇಕಂತ ಅನಿಸ್ತು ಮಾಡ್ಕೊಂಡು ತಿನ್ರಿ. ಯಾರು ತಿಂದಿರಿ ಅಂತಲೂ ಹೇಳ್ರಿ. ಇಲ್ಲಿವರೆಗೂ ಒಂದ್ಸಲ ಉತ್ತರ ಕನ್ನಡ ಸ್ಪೆಷಲ್ ಮುಟ್ಗಿ ನಾವು ಟ್ರೈ ಮಾಡೇ ಇಲ್ಲ ಅನ್ನೋರು ಹೇಳ್ರಿ.
ನಾವು ಬೈಕ್ ರೈಡ್ ಹೊಂಟೇವಿ ನಾನು ನಮ್ಮ ಯಜಮಾನ್ರು.
ಕೆಡು ಕೆಡು.
ನಾನು ಯಾವ ಬೈಕ್ ಹೊಡ್ಯಾಕ ಕಲ್ಕೋತೀನೋ, ನನ್ನ ಗಂಡನ ಹಿಂದೆ ಕುಂದ್ರಸ್ಕೊಂಡು ನಾನು ಯಾವ ಬೈಕ್ ಹೊಡಿತೀನೋ ಗೊತ್ತಿಲ್ಲ.
ಅಯ್ಯೋ ದೇವ್ರ ಶಿವನ.
ಈ ಜನ್ಮದಾಗ ಆಕೈತೋ ಮುಂದಿನ
ಅದನ್ನ ಮರ್ತು ಬಿಡೋದ.
ಗೊತ್ತಿಲ್ಲ.
16 ವರ್ಷ ಆತ್ ಕಲ್ಕೊಂಡಿಲ್ಲ, ಇನ್ನೇನ್ ಕಲ್ಕೊಂತಿ?
ರಾಮದುರ್ಗದಾಗ ಒಂದಿಟ ಕೆಲಸ ಇತ್ತು. ಕೆಲಸ ಅಂತಂದ್ರೆ ನಂದೊಂದು ಸಿಮ್ ತೊಗೊಂಡಿದ್ದೆ ನಾನು. ಅದ್ರ ಮ್ಯಾಗ ಫೇಸ್ಬುಕ್ ಅಕೌಂಟ್ನ ಕ್ರಿಯೇಟ್ ಮಾಡಿದ್ನಿ. ಅದು ಪಾಸ್ವರ್ಡ್ನ ಗೊತ್ತಾಗವಲ್ತು, ಜಿಮೇಲ್ ಐಡಿನೂ ಕನೆಕ್ಟ್ ಮಾಡಿಲ್ಲ. ಅದು ಆ ನಂಬರ್ಕ್ನ ಹೊಂಟೈತಿ. ಅದನ್ನು ಅಂದ್ರೆ ಹೊಳ್ಳಿ ಸಿಮ್ ಆ್ಯಕ್ಟಿವ್ ಮಾಡ್ಸ್ಕೊಂಬಂದ್ರೆ ಆತು ಅಂಥೇಳಿ ನಾವು ರಾಮದುರ್ಗಕ್ಕೆ ಹೊಂಟೇವಿ. ಹೋದ ಕೆಲಸ ಆಕೈತಿಲ್ಲ ಗೊತ್ತಿಲ್ಲ, ಯಾಕಂದ್ರೆ ಸಿಮ್ ಮಿಸ್ ಆಗಿನ ಅದು 6-7 ತಿಂಗಳಾತು, 3 ತಿಂಗಳದವರೆಗೂ ಅಷ್ಟೇ ಇರ್ತೈತಿ. ನಾವು ಅಲ್ಲಿ ಹೋಗಿ ಅಲ್ಲೇನು ಹೊಳ್ಳಿ ವಿಡಿಯೋ ಮಾಡೋಕೆ ಆಗಲಿಲ್ಲ. ವಾಪಸ್ಸಿಗೆ ಬರೋ ಮುಂದೆ ನೋಡಿರಿ, ಇಲ್ಲಿ ಕುರಿಗಳನ್ನು ಗಾಡ್ಯಾಗ ಹೇರ್ಕೊಂಡು ಹೊಂಟಿ, ಸಣ್ಣ ಮರಿಗಳು, ಒಂದು ನಾಯಿ ಅದ್ರೊಳಗಿತ್ತು. ಅದು ಇನ್ನೊಂದು ನಾಯಿ ಅದ್ರ ಹಿಂದಿಂದನ ಬರಾಕತ್ತಿತ್ತು. ಅದೇ ಅದು ಅದಲ್ರಿ ನಾಯಿ ಪ್ರೀತಿ ಅಂತಂದ್ರೆ, ನಾಯಿಗಿರೋಷ್ಟು ನಿಯತ್ತು ಮನುಷ್ಯನಿಗಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಮ್ಗೆ ಬರ್ಬೇಕಾದ್ರೆ ಲೇಟ್ ಆತು. ಎಷ್ಟಂದ್ರೆ 4 ಗಂಟೆ ಏನೋ ಆತು. ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ದು ಬಿಟ್ಟಿತ್ತು. ನಮ್ಮ ಮನೆಯವರಲ್ಲೇ ಪಾರ್ಸೆಲ್ ತೊಗೊಂಬಂದಿದ್ರು, ಒಂದು 20 ರೂಪಾಯಿ ಬಜ್ಜಿ ಮತ್ತು ರೈಸ್ ತೊಗೊಂಬಂದಿದ್ರು. ಇಲ್ಲೇ ಒಂದು ಹೊಲದಾಗ ಕುಂತ್ಕೊಂಡು, ಹೆಸರಿನ ಹೊಲ್ದಾಗ ಕುಂತ್ಕೊಂಡು ನನ್ನ
ಊಟ ಮಾಡ್ಕೊಂಡು ವಾಪಸ್ ನಾವು ಹೊಂಟೀವಿ. ಮುದೇನೂರು ಭೂಮಿ ಅಥವಾ ಇದು ಆನೆಗೊದ್ದಿ ಭೂಮಿ ಅಂತ ಅನ್ನಿಸ್ತಾವೇನೋ ಇವ. ಇಲ್ಲೆಲ್ಲ ಹೆಸರು ಹಾಕ್ಯಾರ ನೋಡ್ರಿ, ಈ ಕಡೆ ಎಲ್ಲ ಫುಲ್ ಹೆಸರನ್ನ ಹಾಕಿರ್ತಾರೆ. ಮತ್ತು ಇಲ್ಲೊಂದಿಟ್ಟು ಅರ್ಶಿನ ಹಚ್ಚಿದ್ರು. ನಾವು ಈ ಸಲ ಏನು ಅಂದ್ಕೊಂಡಿದ್ವಿ, ಅರ್ಶಿನ ಹಚ್ಬೇಕಂತ ಅಂದ್ಕೊಂಡಿದ್ವಿ. ಅರ್ಶಿನ ಹಚ್ಬೇಕಾದ್ರೆ ಅದು ನಾವು ಮೊದಲು ಭಾಳ ಇನ್ವೆಸ್ಟ್ ಮಾಡ್ಬೇಕಂತ ರೊಕ್ಕನ. ಹೊಳ್ಳಿ ಇಲ್ಲಿ ನಮ್ಮದು ಒಂದಿಟ ಹಚ್ಚಿ ನೋಡಿದ್ರೆ ಆತು ಅಂಥೇಳಿ. ಮತ್ತು ಅದಕ್ಕೆ ಕೆಲಸನೂ ಭಾಳ ಆಕ್ಕವಂತ ಅದು ಅರ್ಶಿನ ಬಂದಿಂದ ಅದನ್ನು ಕುದಿಸೋದು, ಒಣಗಿಸೋದು ಅತಿ ಭಾಳ ಕೆಲಸ ಇರ್ತಾವಂತ. ನಮ್ಮ ಮನೆಯವರು ಹಚ್ಚೋಣ ಅಂಥೇಳಿ ಅವರು ಅಂದರು. ಅಂದು ಮತ್ತು ಈ ಕಡೆ ಇಲ್ಲ ಬೇಡ, ಯಾಕಂದ್ರೆ ನಾವು ಇಲ್ಲಿ ನಾವು ಅಷ್ಟೇ ಹಚ್ಚಿದ್ವಿ ಅಂದ್ರೆ ಮತ್ತು ಅದು ರೇಟ್ ಹತ್ತಿ ಅಂದ್ರೆ ಹತ್ತಿ, ಇಲ್ಲ ಅಂದ್ರೆ ಇಲ್ಲ, ಲಾಸ್ ಆಕೈತೆ ಅಂಥೇಳಿ ಅಂತಂದ್ರೆ. ಇಲ್ಲಿ ನಾವು ರೋಡ ದಂಡೆ ಇಲ್ಲಿ ರೋಡಲ್ಲಿ ಹೋಕ್ಕೇವಲ್ಲ, ಫ್ಯಾನ್ ಇಲ್ಲೇ ಸಮೀಪನ ಅದಾವ. ಫ್ಯಾನ್ ನೋಡಕ್ಕೆ ಎಷ್ಟು ಚಂದ ಅಂತ ಅನಿಸ್ತೈತಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ದೊಡ್ಡವು ಅದಾವು ಫ್ಯಾನ್ ಇಲ್ಲಿ ನಮ್ಮೂರ ಹತ್ರ. ಅವಕುರ್ಲೆ ಕರೆಂಟ ತಯಾರು ಮಾಡ್ತಾರೆ. ಈಗ ಹಂಗೆ ಹೆಸರನ್ನು ಎಲ್ಲ ನೋಡ್ಕೊತ ಹೊಂಟೇವಿ. ಆದ್ರೆ ಇನ್ನೊಂದು ಏನಂತಂದ್ರೆ ಬೇಜಾರು ಅಂತಂದ್ರೆ ಮಳೆನ ಆಗವಲ್ತು. ಈಗ ಒಂದೀಟು ಹೆಸ್ರಿಗೂ ಮಳೆ ಬೇಕು, ಯಾಕಂದ್ರೆ ಮಳೆ ಆತಂದ್ರೆ ಹೆಸರು ಚಲೋ ಬರ್ತಾವೆ. ಈ ಸಲ ಅಂತೂ ಹೋದ ವರ್ಷಕ್ಕಿಂತ ಅಂತೂ ಈ ವರ್ಷ ಮಳೆಯಪ್ಪ ಭಾಳ ಅಂದ್ರೆ ಭಾಳ ಕಾಡಕತ್ತು ಬಿಟ್ಟಾನ. ಕೋಳಿ ಪಪ್ಪಿ
ನಾವು ಬರೋಣತ್ಲೆ ಹೆಂಗೆ ಬರ್ತಾವ? ಏಯ್.
ನೋಡ್ರಿ ಎಷ್ಟು ಅದಾವ ಕೋಳಿ. ಏ ಏನ ಕೋಳಿ ಎಣಿಸ್ ವೆಂಕಟೇಶ, ಎಣಿಸಿ ಎಷ್ಟು ಅದಾವ? ಎಣಿಸಿ ಹೇಳ್ರಿ ಕೋಳಿ ಎಷ್ಟು ಅದಾವ ಅಂತ ಹೇಳಿ ಮಾರ್ಕ್ ಮಾಡ್ರಿ.
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25.
ಹಾಂ.
25.
25?
25.
2, 4, 6 ಲೆಕ್ಕನ ಆಗ್ತದಲ್ಲ ಅಷ್ಟೇ.
2, 3, 4, 5, 6, 7, 8, 9, 10, 11, 12, 13, 14, 15, 16, 17,
27 ಅದಾವ.
25 ಅದಾವ.
ಹಾಂ.
ಅವು ಸಣ್ಣ ಅದಾವ ನಾಲ್ಕು.
ಹೌದನಾ?
1, 2, 3, 4.
ಮತ್ತು ಇವು ಇನ್ನು ಎಸ್ ಇನ್ನು ಎರಡು ಕೋಳಿನಾ?
ಮೂರು ಅದಾವ ನಾವು ಸಣ್ಣ. 1, 2, 3, 4. ಹೌದಾ? 1, 2, 3, 4 ಸಣ್ಣ. 25.
ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆತಂತ ಅನ್ಕೋತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬೆಳಗ್ಗೆ ಬೆಳಗ್ಗೆ ನಮ್ಮ ಮನೆಯವ್ರು ಕಸ ಗುಡ್ಸಾಕತ್ತಿದಾರಲ್ಲ, ನಂಗೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ತಲೆನೋವು. ಅದ್ರೊಳಗೆ ಊರಿಗೊಂದು ಹೋಗೋದಿತ್ತು ಅಂತ ಹೇಳಿನಲ್ಲ, ಎಲ್ಲನೂ ಮಾಡ್ಕೊಳ್ಳೇಬೇಕು. ಅವತ್ತೊಂದು ದಿನ ನಾವು ಏನು ಅಂದ್ಕೊಂಡಿರ್ತೀವಲ್ಲ ಅದು ಆದ್ರೂ ಸ್ವಲ್ಪ ಮನ್ಸಿಗೆ ಸಮಾಧಾನ. ಹಾಗಾಗಿ ಅದನ್ನೂ ಮುಗಿಸ್ಕೊಂಡು ಬಂದೀವಿ ನಾವು. ಬಂದಿಂದ ಇಲ್ಲಿ ಕೋಳಿ ಕಾಳು ಹಾಕಾಕತ್ತಿದ್ರು. ಇವು ಕೋಳಿ ಎಷ್ಟು ಅದಾವ ಅಂಥೇಳಿ ಯಾರಾದರೂ ಎಣಿಸಿದ್ರೆ ಎಣಿಸಿ ಕಮೆಂಟ್ ಮಾಡಿರಿ. ಸಂಸಾರ ಅಂದ್ರೆ ಹಂಗೆ ಇರಿಸು ಮುರುಸು ಇದ್ದೇ ಇರ್ತೈತಿ. ನಾವು ಬೇಕಾದಷ್ಟು ಜಗಳ ಮಾಡಲಿ, ಬೇಕಾದಷ್ಟು ಕಿತ್ತಾಡಲಿ, ಮತ್ತು ಒಂದು ಸೆಕೆಂಡಲ್ಲಿ ಕೂಡ್ತೇವೆ ನೋಡಿರಿ. ಇದೇ ಅಲ್ರಿ ಲೈಫ್.